Hi friends, welcome back to my YouTube channel KANASU vlogs. ನಾನು ನಿಮ್ಗೆ ಇವತ್ತು ತುಂಬ ಹೆಲ್ದಿ ಹಾಗೆ ಈಸಿಯಾಗಿ ಯಾವ ಥರ ಮಿಲೆಟ್ಸ್ ಯೂಸ್ ಮಾಡಿ ಹಾಗೆ ಡ್ರೈ ಫ್ರೂಟ್ಸ್ ಎರಡೂ ಯೂಸ್ ಮಾಡಿಕೊಂಡು ಹೆಲ್ದಿ ಆಗಿರೋಂಥ ಮಿಲೆಟ್ ಪೌಡರ್ ಮಾಡ್ಕೊಳೋದು ಯಾವ ಥರ ಅಥವಾ ಗಂಜಿ ಪೌಡರ್ ಮಾಡ್ಕೊಳೋದು ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಬೇಗ ನೋಡೋಣ. ನಾನು ಫಸ್ಟ್ ಇದಕ್ಕೆ ಬಾಜ್ರಾ, ಸಾಮೆ, ಅರ್ಕ, ಊದ್ಲು, ನವಣೆ, ಬರ್ಗು, ಸಬ್ಬಕ್ಕಿ, ಹುರುಳಿಕಾಳು, ಹೆಸರುಕಾಳು, ಬಾರ್ಲಿ, ಬಿಳಿ ಜೋಳ, ಕಡಲೆಬೇಳೆ, ಉದ್ದಿನಬೇಳೆ, ರಾಗಿ, ಅಕ್ಕಿ, ಗೋಧಿ, ಹೆಸರುಬೇಳೆ, ಕಡಲೆಬೀಜ, ಸೋಯಾಕಾಳು, ಖರ್ಜೂರ, ದ್ರಾಕ್ಷಿ, ಬಾದಾಮಿ, ಪಿಸ್ತಾ, ಬ್ರೇನ್ಕಾಯಿ ಅಂದರೆ ವಾಲ್ನಟ್ಟು, ಹಾಗೆ ಅಂಜೂರ, ಸ್ವಲ್ಪ ಏಲಕ್ಕಿ. ಫಸ್ಟ್ಗೆ ನಾವು ಈ ಮಿಲೆಟ್ಸ್ ಏನೇನಿದೆ ಅಲ್ವಾ, ಸಾಮೆ, ನವಣೆ, ಆರ್ಕ, ಅದನ್ನೆಲ್ಲ, ಬಾಜ್ರ, ಇದನ್ನೆಲ್ಲ ಫಸ್ಟು ತೊಳೆದು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಒಣಗಿಸಿದಾದ್ಮೇಲೆ ನಾನು ಈ ಲೋಟ ಇದೆ ಅಲ್ವಾ, ಆಲ್ಮೋಸ್ಟ್ ಒಂದು ಅರ್ಧ ಕೆ ಜಿದು, ಅದು ಲೋಟ ಬಂದು ಒಂದು ಅರ್ಧ ಕೆ ಜಿ ಹಿಡಿಯತ್ತೆ. ಆ ಅರ್ಧ ಕೆ ಜಿ ಅಂಥದ್ದನ್ನು ನಾನು ಆರು ಗ್ಲಾಸ್ ಹಾಕ್ಕೊತಾ ಇದ್ದೀನಿ. ಅಂದರೆ ಆಲ್ಮೋಸ್ಟ್ ಒಂದೂವರೆ ಕೆ ಜಿಯಷ್ಟು ನಾನು ಮಿಲೆಟ್ಸ್ ಹಾಕ್ಕೊತಾ ಇದ್ದೀನಿ. ಇದನ್ನು ಲೋ ಫ್ಲೇಮಲ್ಲೇ ಉರಿಬೇಕು. ತುಂಬ ಹೈ ಫ್ಲೇಮಲ್ಲಿ ಇಕ್ಕೊಂಡ್ರೆ ಬೇಗ ಸೀದೋಗುತ್ತೆ. ಹಾಗೆ ತುಂಬ ಏನು ಉರಿಬೇಕಾಗಿರೋದು ಬೇಡ, ನಾವು ಮಾತ್ರ ಇಡೀ ಬೆಚ್ಚಗೆ ಮಾಡ್ತೀರಿ ಅಷ್ಟೇ. ಕೈ ಮುಟ್ಟಿದ್ರೆ ಬಿಸಿ ಆಗಬೇಕು, ಆ ಥರ ಬಿಸಿ ಆಗೋಷ್ಟು ಮಾತ್ರ ಹುರಿದ್ರೆ ಸಾಕಾಗತ್ತೆ. ಇನ್ನೇನು ತುಂಬ ಜಾಸ್ತಿ ಏನು ಹುರ್ಕೊಳೋದು ಬೇಕಾಗಲ್ಲ. ಇದನ್ನು ಒಂದು ತಟ್ಟೆಗೆ ಸಪ್ರೇಟಾಗಿ ಹಾಕ್ಕೊತಾ ಇದ್ದೀನಿ. ನೋಡಿ, ಮತ್ತೆ ನಾನು ಇನ್ನೂ ಎರಡು ಗ್ಲಾಸ್ ಹಾಕ್ಕೊತಾ ಇದ್ದೀನಿ. ಅದೇ ರೀತಿ ಸೇಮ್ ನಾವು ಫಸ್ಟು ಹೆಂಗೆ ಹುರಿತೀರಲ್ವ ಅದೇ ರೀತಿ ನಿಧಾನವಾಗಿ ಸಣ್ಣ ಲೋ ಫ್ಲೇಮಲ್ಲೇ ಹುರ್ಕೊಂಡ್ರೆ ಆಯಿತು. ನೆಕ್ಸ್ಟ್ ಈಗ ನಾನು ರಾಗಿ ಹಾಕ್ಕೊತಾ ಇದ್ದೀನಿ. ರಾಗಿನೂ ಅಷ್ಟೇ, ರಾಗಿ ನಾನು ಒಂದು ಕೆ ಜಿ ಅಷ್ಟು ಹಾಕ್ಕೊತಾ ಇದ್ದೀನಿ ಅಷ್ಟೇ, ತುಂಬ ಏನು ಹಾಕ್ಕೊತಾ ಇಲ್ಲ. ನೋಡಿ, ರಾಗಿನೂ ಅಷ್ಟೇ ಲೋ ಫ್ಲೇಮಲ್ಲೇ ಹುರಿಬೇಕು. ರಾಗಿ ಉರಿತಾ ಉರಿತಾ ಲೋ ಫ್ಲೇಮಲ್ಲಿ ಏನಾಗುತ್ತೆ, ಕೆಲವೊಂದು ಪೂರಿ ಬರುತ್ತೆ, ಪೂರಿ ಥರ ಒಡ್ಕೊಳತ್ತೆ. ಹಂಗಂತ ತುಂಬಾ ಜಾಸ್ತಿ ಉರಿಬಾರ್ದು, ಕಪ್ಪಾಗೋ ಥರ ನೋಡ್ಕೊಂಡು ಲೋ ಫ್ಲೇಮಲ್ಲಿ ಹುರಿದ್ರೆ ಸಾಕು. ತುಂಬ ನೀಟಾಗಿ ಅದು ಫ್ರೈ ಆಗತ್ತೆ ಬಾಣಲಿಯಲ್ಲಿ. ಯಾಕಂದರೆ ಆಲ್ರೆಡಿ ಬಾಣಲಿ ಬಿಸಿ ಇದ್ದೇ ಇರುತ್ತಲ್ವ, ಹಾಗಾಗಿ ತುಂಬ ಬೇಗ ಬೇಗನೆ ಆಗೋಗತ್ತೆ. ಇದನ್ನು ಅಷ್ಟೇ ನಾವು ಏನು ಮಿಲೆಟ್ಸ್ ಎಲ್ಲ ಹಾಕ್ಕೊಂಡಿದ್ರಲ್ವ ಅದೇ ಥರ ಬೇರೆ ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಅಕ್ಕಿ ಮತ್ತು ರಾಗಿ ಇವೆರಡನ್ನ ನಾನು ಸಪ್ರೇಟಾಗಿ ಹುರಿದು ಎತ್ತಿಟ್ಕೊತಾ ಇದ್ದೀನಿ. ಇದ್ರ ಜೊತೆಗೇನು ಈಗಲೇ ಮಿಕ್ಸ್ ಮಾಡ್ತಾ ಇಲ್ಲ ನಾನು.
ಮತ್ತೆ ರಾಗಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸೇಮ್ ಅದೇ ಪ್ರೊಸೀಜರು. ಈಗ ನಾನು ಬಿಳಿ ಜೋಳ ಎಲ್ಲ ತೊಗೊಂಡಿದ್ರಲ್ವ, ಬಿಳಿ ಜೋಳ ಹಾಗೆ ಊದ್ಲು ಇವೆರಡನ್ನು ಮಾತ್ರ ನಾನು ಸಪ್ರೇಟಾಗಿ ಹುರ್ಕೊತಾ ಇದ್ದೀನಿ, ಬೇರೆ ಬೇರೆ. ಯಾಕಂದರೆ ಅವನ್ನ ನಾನು ಸಪ್ರೇಟಾಗಿ ತೊಳೆದು ಇಟ್ಟಿದ್ದೆ, ಹಾಗಾಗಿ ನಾನು ಅದನ್ನು ಸಪ್ರೇಟಾಗಿ ಹುರ್ಕೊತಾ ಇದ್ದೀನಿ. ಯಾಕಂದರೆ ಬಿಳಿ ಜೋಳ ಎಲ್ಲ ತುಂಬ ನೀಟಾಗಿ ಪೂರಿ ಥರ ಬರುತ್ತೆ, ಹಾಗೆ ಇದು ಅಷ್ಟೇ ತುಂಬ ನೀಟಾಗಿ ಪೂರಿ ಬಂದಂಗೆ ಬರುತ್ತೆ. ಅದಕ್ಕೋಸ್ಕರ ನಾನು ಸಪ್ರೇಟಾಗಿ ಹುರ್ಕೊತಾ ಇದ್ದೀನಿ. ಅವೆಲ್ಲ ತುಂಬ ಸಣ್ಣ ಸಣ್ಣ ಇರೋದ್ರಿಂದ ಪೂರಿ ಬರೋವರೆಗೂ ನಾವು ತುಂಬ ಹುರಿಯಲ್ಲ ಅಲ್ವಾ, ಇಡೀ ಬೆಚ್ಚಗೆ ಮಾಡ್ತೀರಷ್ಟೇ ಅದನ್ನು. ಅದಕ್ಕೋಸ್ಕರ ನೋಡಿ ಪೂರಿ ಥರ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಲ್ವಾ. ಇದನ್ನು ನಾವು ಸಪ್ರೇಟಾಗಿ ಬೇಕಾದ್ರೂ ಹಾಗೇ ಮಕ್ಕಳಿಗೆ ತಿನ್ನೋದಕ್ಕೆ ಕೊಡ್ಬೋದು, ತುಂಬ ಹೆಲ್ದಿ ಕೂಡ ಇದು. ನೋಡಿ ನಾನೀಗ ಬಿಳಿ ಜೋಳ ಹಾಕ್ಕೊತಾ ಇದ್ದೀನಿ. ಬಿಳಿ ಜೋಳ ಇವನ್ನೆಲ್ಲ ಒಂದು ಅರ್ಧ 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 ಕೆ ಜಿ ಅಥವಾ ಕಾಲು ಕೆ ಜಿ ಅಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ, ತುಂಬ ಏನು ಬೇಕಾಗಲ್ಲ. ನೋಡಿ ಈ ಥರ ಪೂರಿ ಬರ್ತಾ ಇದಲ್ವ, ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಖಾರ ಮಿಕ್ಸ್ ಮಾಡಿಬಿಟ್ಟು ನಾವು ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬ ಹೆಲ್ದಿನೂ ಹೌದು. ನಾವು ಮಾಮೂಲಿ ಜೋಳದಲ್ಲಿ ನಾವು ಕೊಡ್ತಿರಲ್ವ ಪೂರಿ ಈ ಥರ ಬೇಯಿಸ್ಬಿಟ್ಟು ಜೋಳನ, ಒಣಜೋಳ ಸೇಮ್ ಅದೇ ಥರನೇ ಇರುತ್ತೆ ಇದನ್ನು. ನಾನೀಗ ಬಾರ್ಲಿ ಹಾಕ್ಕೊತಾ ಇದ್ದೀನಿ. ಬಾರ್ಲಿ ಅಷ್ಟೇ ನಾನು ಅರ್ಧ ಗ್ಲಾಸಷ್ಟು ಬಾರ್ಲಿ ಹಾಕ್ಕೊಂಡಿದ್ದೀನಿ, ಅಂದರೆ ಅರ್ಧ ಕೆ ಜಿಯಷ್ಟು ಬಾರ್ಲಿ ಹಾಕ್ಕೊಂಡಿದ್ದೀನಿ. ಬಾರ್ಲಿನೂ ಅಷ್ಟೇ ಸ್ವಲ್ಪ ಇಡೀ ಬೆಚ್ಚಗಾದರೆ ಸಾಕು, ಬಾರ್ಲಿನೂ ತುಂಬ ಏನು ಬಿಸಿ ಮಾಡೋದು ಬೇಕಾಗಲ್ಲ. ಇದನ್ನು ಬಾರ್ಲಿನೂ ಅಷ್ಟೇ ನಾನು ಮಿಲೆಟ್ಸ್ ಎಲ್ಲ ಹುರ್ಕೊಂಡಿದ್ರಲ್ಲ ಅದರಲ್ಲೇ ಹಾಕ್ಕೊತಾ ಇದ್ದೀನಿ. ಸಬ್ಬಕ್ಕಿ ಹಾಕ್ಕೊತಾ ಇದ್ದೀನಿ. ಸಬ್ಬಕ್ಕಿನೂ ಅಷ್ಟೇ ನಾನು ತುಂಬ ಬಿಸಿ ಏನು ಮಾಡ್ಕೊಳಲ್ಲ, ಸ್ವಲ್ಪ ಬಿಸಿ ಆದರೆ ಸಾಕು. ಮತ್ತು ಇನ್ನೂ ಒಂದೇನು ಅಂದರೆ ಬಾರ್ಲಿ ಮತ್ತು ಸಬ್ಬಕ್ಕಿ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ಏನಾಗುತ್ತೆ, ಮಿಲೆಟ್ಸ್ ಎಲ್ಲ ತುಂಬ ಹೀಟ್ ಹೀಟ್ ಐಟಮ್ಸ್ ಅವೆಲ್ಲನೂ ತುಂಬ ಉಷ್ಣ ಪದಾರ್ಥಗಳವೆಲ್ಲ. ಅದಕ್ಕೆ ಬಾರ್ಲಿ ಮತ್ತು ಸಬ್ಬಕ್ಕಿ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ತಂಪು ಆಗುತ್ತೆ ನಮ್ಮ ಬಾಡಿಗೆ, ಮತ್ತು ಅದರಲ್ಲಿ ಸ್ಟ್ರೆಂತು ಬರುತ್ತೆ ಅಂತ. ನಾವು ಹುರುಳಿಕಾಳು ಒಂದು ಕಾಲು ಕೆ ಜಿಯಷ್ಟು ಹುರುಳಿಕಾಳು ಹಾಕ್ಕೊಂಡಿದ್ದೀನಿ. ಆ ಹುರುಳಿಕಾಳನ್ನ ಸ್ವಲ್ಪ ಹುರಿಬೇಕಾಗತ್ತೆ, ಯಾಕಂದರೆ ಹುರುಳಿಕಾಳು ಗುಂಡಗಾಗತ್ತೆ ಅಂತ ಹೇಳ್ತಾರೆ. ಹುರಿತಾ ಹುರಿತಾ ಸ್ವಲ್ಪ ಉದ್ದುದ್ದ ಇರೋ ಹುರುಳಿಕಾಳೆಲ್ಲನೂ ಗುಂಡು ಗುಂಡುಗೆ ಆಗುತ್ತೆ ಅಂತ. ಅಲ್ಲಿವರೆಗೂ ಹುರುಳಿಕಾಳನ್ನ ಹುರ್ಕೊಬೇಕಾಗತ್ತೆ. ಹುರಿದು ಅದನ್ನು ನಾನು ಮಿಲೆಟ್ಸ್ ಒಳಗಡೆಗೆನೆ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ನಾನೀಗ ಹೆಸ್ರು ಕಾಳು ಹಾಕ್ಕೊತಾ ಇದ್ದೀನಿ. ಹೆಸ್ರು ಕಾಳು ಅಷ್ಟೇ ತುಂಬ ತಂಪು ಕೊದ್ ಕೊಡುತ್ತೆ ಇದು. ಇದನ್ನು ಅಷ್ಟೇ ನಾನು ಚೆನ್ನಾಗಿ ಸ್ವಲ್ಪ ಹುರಿಬೇಕಾಗತ್ತೆ. ಇದನ್ನು ಹುರುಳಿಕಾಳು ಹುರುಳಿಕಾಳು ಥರನೇ ನಾವು ಹೆಸ್ರು ಕಾಳು ಅಷ್ಟೇ ಸ್ವಲ್ಪ ಚೆನ್ನಾಗಿ ಹುರ್ಕೊಬೇಕಾಗತ್ತೆ. ಇದನ್ನು ನಾನು ಮಿಲೆಟ್ ಎಲ್ಲ ಹಾಕ್ಕೊಂಡಿದ್ರಲ್ವ ಅದರಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಹೆಸ್ರು ಬೇಳೆ, ಹೆಸ್ರು ಬೇಳೆನೂ ಅಷ್ಟೇ ಅದೂ ತಂಪು ಕೊಡುತ್ತೆ. ಮತ್ತು ಇದು ಮಕ್ಕಳಿಗೆಲ್ಲ ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಎಷ್ಟೋ ಮಕ್ಕಳು ಆಗಲ್ಲ, ಅವ್ರಿಗೆ ಏನು ತಿನ್ಬಿಟ್ಟು ಹೋಗೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಅಂಥ ಮಕ್ಕಳಿಗೆಲ್ಲ ನಾವು ಇದನ್ನು ಮಾಡಿಕೊಡ್ಬೋದು. ನಾನೀಗ ಉದ್ದಿನ ಅಂದರೆ ಗೋಧಿ ಹಾಕ್ಕೊತಾ ಇದ್ದೀನಿ. ಗೋಧಿನೂ ಅಷ್ಟೇ ಸ್ವಲ್ಪ ಹುರಿಬೇಕಾಗತ್ತೆ. ಅದು ಗೋಧಿನೂ ಅಷ್ಟೇ ಪೂರಿ ಥರ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಪೂರಿ ಥರ ಚಿಟಪಟ ಅಂತ ಅಂದ್ಕೊಂಡು ಪೂರಿಗಳು ಬರ್ತಾ ಇದೆ. ಈ ಥರ ಬಂದರೆ ತುಂಬ ಚೆನ್ನಾಗಿರುತ್ತೆ ಅದು.
ತುಂಬ ನೀಟಾಗಿ ನಾವು ಪೌಡ್ರ್ ಮಾಡ್ತೀರಲ್ವ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಎಲ್ಲನೂ. ನಾನು ಇದಕ್ಕೆ ಕಡಲೆಬೇಳೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ ಇವೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಮತ್ತು ಸೋಯಾ ಕಾಳು, ಸೋಯಾ ಕಾಳು ಪ್ರೋಟೀನ್ ತುಂಬ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ ಸೋಯಾ ಕಾಳಲ್ಲಿ. ಹಾಗಾಗಿ ಸೋಯಾನೂ ಅಷ್ಟೇ ತುಂಬ ಹೊತ್ತೇನು ಅದನ್ನು ಬಿಸಿ ಮಾಡೋದು ಬೇಕಾಗಲ್ಲ. ಕಡಲೆ ಬೀಜ, ಕಡಲೆ ಬೀಜ ಸ್ವಲ್ಪ ಹೊತ್ತು ಹುರ್ಕೊಬೇಕಾಗತ್ತೆ. ಹುರ್ದಿದ್ದಾದಮೇಲೆ ನಾವು ಸಿಪ್ಪೆಯನ್ನು ತೆಗಿತಾ ಇಲ್ಲ, ಯಾಕಂದರೆ ಸಿಪ್ಪೆ ಎಲ್ಲ ತುಂಬ ಒಳ್ಳೆಯದು ಬಾಡಿಗೆ ಹೋಗಬೇಕು ಅಂತ. ನೋಡಿ, ಅಕ್ಕಿ ನಾನು ಚಿಕ್ಕದಾಗಿ ಹಾಕ್ಕೊಂಡಿದ್ದೀನಿ. ಅಕ್ಕಿ ತುಂಬ ಹಾಕಿದ್ರೆ ಒಂಥರ ಮಂದ ಬಂದ್ಬಿಡುತ್ತೆ, ಹಾಗಾಗಿ ನಾನು ಚಿಕ್ಕದಾಗಿ ಹಾಕ್ಕೊಂಡು ಸಪ್ರೇಟಾಗಿ ಎತ್ಕೊಂಡಿದ್ದೀನಿ ಅಕ್ಕಿನ. ಈಗ ಡ್ರೈ ಫ್ರೂಟ್ಸು, ವಾಲ್ನಟ್ ಅಂದರೆ ಬ್ರೈನ್ ಕಾಯಿ ಅಂತ ಏನು ಹೇಳಿದ್ನಲ್ವ ನಾನು, ಅದನ್ನು ವಾಲ್ನಟ್ ಅಂತಾರೆ. ವಾಲ್ನಟ್ ಅಷ್ಟೇ ಸುಮ್ಮನೆ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಈಗ ಬಾದಾಮಿ ಹಾಕ್ಕೊತಾ ಇದ್ದೀನಿ. ಬಾದಾಮಿ ಸ್ವಲ್ಪ ರೋಸ್ಟ್ ಆಗಲಿ ಅಷ್ಟೇ. ಈಗ ಬಾದಾಮಿ ಆದಮೇಲೆ ಪಿಸ್ತಾ, ಪಿಸ್ತಾ ಸಿಪ್ಪೆ ಬಿಡಿಸಿಟ್ಟಿರೋದು. ಸೊ ಸಿಪ್ಪೆ ಬಿಡಿಸಿಟ್ಟಿರೋದನ್ನು ಇದು ಅಷ್ಟೇ ಸುಮ್ಮನೆ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ತುಂಬ ಎಲ್ಲ ಬಿಸಿ ಮಾಡೋದೇನು ಬೇಕಾಗಲ್ಲ, ಯಾಕಂದರೆ ಸೀದೋದಂಗೆ ಆಗಿಬಿಟ್ರೆ ಅದು ಟೇಸ್ಟೇ ಇರಲ್ಲ, ಒಂಥರ ಸೀದೋಗಿರೋ ಇದ್ರ ಥರ ಇರುತ್ತೆ. ನಾನು ಅಂಜೂರನ ಅದು ನೀಟಾಗಿ ರೌಂಡ್ ರೌಂಡಾಗಿ ದಪ್ಪ ದಪ್ಪ ಇರುತ್ತಲ್ವ, ಅದನ್ನೆಲ್ಲ ನಾನು ನೀಟಾಗಿ ತೊಳೆದು ಕಟ್ ಮಾಡಿದ್ದೀನಿ. ಯಾಕಂದರೆ ಅದು ಸ್ವಲ್ಪ ಧೂಳು ಆ ಥರ ಎಲ್ಲ ಇರುತ್ತೆ ಅಂತ ನಾವು ತೊಗೊಂಬಂದಾಗ. ಹಾಗೆ ಖರ್ಜೂರನೂ ಅಷ್ಟೇ ನಾನು ಪೀಸ್ಗಳು ಮಾಡ್ಕೊಂಡಿದ್ದೀನಿ, ನೀಟಾಗಿ ಒಳಗಡೆ ಬೀಜ ಎಲ್ಲ ತೆಗ್ದುಬಿಟ್ಟು ಪೀಸಸ್ ಮಾಡ್ಕೊಂಡಿದ್ದೀನಿ. ನಾನು ಇದಕ್ಕೆ ಗೋಡಂಬಿ ಹಾಕ್ಕೊತಾ ಇದ್ದೀನಿ, ಬಟ್ ತುಂಬ ಜಾಸ್ತಿ ಹಾಕ್ಕೊತಾ ಇಲ್ಲ. ಗೋಡಂಬಿ ಒಂಥರ ಮಂದ ಕೊಡುತ್ತೆ ಅಂತಂದ್ಬಿಟ್ಟು, ಹಾಗಾಗಿ ನಾನು ತುಂಬ ಗೋಡಂಬಿ ಹಾಕ್ತಾ ಇಲ್ಲ. ದ್ರಾಕ್ಷಿ, ದ್ರಾಕ್ಷಿ ಅಷ್ಟೇ ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕು. ತುಂಬ ಬಿಸಿ ಮಾಡಿದ್ರೆ ಎಲ್ಲ ಒಂಥರ ಜಾಸ್ತಿ ರೋಸ್ಟ್ ಆದಂಗೆ ಆಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಈಗ ನಾನು ಗಸಗಸೆ ಹಾಕ್ಕೊಂಡಿದ್ದೀನಿ. ಗಸಗಸೆ ನೀವು ಲಾಸ್ಟಲ್ಲಿ ಹಾಕ್ಕೊಳ್ಳುವಾಗ ಏನು ಮಾಡ್ತೀರಾ ಅಂದರೆ ಸ್ಟವ್ ಆಫ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಆ ಬಿಸಿಗೆ, ಬಾಣಲಿ ಬಿಸಿಗೆ ಬಿಸಿ ಆಗಿಬಿಡುತ್ತೆ, ತುಂಬ ಹೊತ್ತೇನು ಬೇಕಾಗಲ್ಲ ಗಸಗಸೆ ಬಿಸಿ ಆಗೋದಕ್ಕೆ. ನಾನು ತೊಗರಿಬೇಳೆ ಹಾಕಿರಲಿಲ್ಲ, ಹಾಗಾಗಿ ತೊಗರಿಬೇಳೆ ಹಾಕ್ಕೊತಾ ಇದ್ದೀನಿ. ಫೈನಲಿ ಕಾಲು ಕೆ ಜಿಯಷ್ಟು ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ ತೊಳೆದು ಒಣಗಿಸಿರೋದೆ. ಪ್ರತಿಯೊಂದು ಐಟಮ್ನೂ ಅಷ್ಟೇ ತೊಳೆದು ಬಿಸಿಲಲ್ಲಿ ನೀಟಾಗಿ ಒಣಗಿಸಿರೋದನ್ನೇ ಅದನ್ನು ಹಾಕ್ಕೊಂಡಿರೋದು. ಈಗ ಇವನ್ನೆಲ್ಲ ಹಾಕ್ಕೊಂಡಿದ್ದೀರಲ್ವ, ನಾವು ಇದ್ರ ಜೊತೆಗೆ ಸ್ವಲ್ಪ ಮೆಂತ್ಯ ಹಾಕ್ಕೊತಾ ಇದ್ದೀನಿ. ಮೆಂತ್ಯ ಏನು ಅಂದರೆ ಹೆಲ್ದಿನೂ ಹೌದು, ಅದ್ರ ಜೊತೆಗೆ ಅದೊಂದು ಸ್ವಲ್ಪ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಮೆಂತ್ಯ ಹಾಕ್ತಾ ಇರೋದು. ಇದ್ರ ಜೊತೆಗೆ ಏಲಕ್ಕಿನೂ ಅಷ್ಟೇ ಒಂದು ಸ್ವಲ್ಪ ಒಂದು ಹದಿನೈದರಿಂದ ಇಪ್ಪತ್ತು ಏಲಕ್ಕಿನ ನೀಟಾಗಿ ಸಿಪ್ಪೆ ಬಿಡಿಸ್ಕೊಂಡು ನಾನು ಫ್ರೈ ಮಾಡಿ ಹಾಕ್ತಾಯಿದ್ದೀನಿ. ಸಿಪ್ಪೆ ಸಮೇತ ಬೇಕಾದ್ರೂ ಹಾಕ್ಬೋದು, ಏನೂ ಆಗಲ್ಲ. ಯಾಕಂದರೆ ಎಲ್ಲನೂ ಫುಲ್ಲು ನಾವು ಮಿಕ್ಸಿಗೆ ಹಾಕ್ತೀರಿ ಅಥವಾ ಮಿಷಿನಲ್ಲಿ ಆಡಿಸ್ತೀರಲ್ವ, ಹಾಗಾಗಿ ನೋಡಿ ನಾನೆಲ್ಲ ಒಂದು ಬಾಕ್ಸ್ಗೆ ಹಾಕ್ಕೊತಾ ಇದ್ದೀನಿ. ಬಾಕ್ಸ್ಗಾಗಿ ನೀಟಾಗಿ ರಾಗಿ, ಅಕ್ಕಿ ಮತ್ತು ನಾವು ಏನೇನು ಹುರಿದಿದ್ರಲ್ವ, ಡ್ರೈ ಫ್ರೂಟ್ಸ್ ಆಗಿರ್ಬೋದು ಅಥವಾ ಮಿಲೆಟ್ಸು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಡಿ, ಬಿಸಿ ಬಿಸಿನೇ ಹಾಕಿಸ್ಬೇಡಿ. ಮಿಷಿನ್ಗೆ ಹಾಕ್ಸ್ಬೇಕಾದ್ರೆ ಡ್ರೈ ಫ್ರೂಟ್ಸ್ ಇವೆಲ್ಲ ಹಾಕ್ಬಿಟ್ಟು ನಾನು ಮಿಷಿನ್ಗೆ ಆಡಿಸ್ ಸ್ವಲ್ಪ ಹೊತ್ತು ಆರಿದಾದಮೇಲೆ ತೊಗೊಂಡೋಗಿ ಮಿಷಿನ್ಗೆ ಆಡಿಸ್ಕೊಂಬಂದು ಆಮೇಲೆ ನಿಮಗೆ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತಂದ್ಬಿಟ್ಟು. ಮತ್ತು ತುಂಬ ನುಣ್ಣಗೂ ಹಾಕಿಸ್ಬೇಡಿ, ನೋಡ್ಕೊಂಡು ಹಾಕ್ಸಿ. ಕೆಲವೊಂದ್ರಲ್ಲಿ ಏನಾಗುತ್ತೆ, ತುಂಬ ಅಂದರೆ ತುಂಬ ನುಣ್ಣಗಾಗ್ಬಿಡತ್ತೆ. ಅಥವಾ ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಮನೇಲಿ ಬಟ್ಟೆನಲ್ಲಿ ಸೋಸ್ತಾರೆ, ಅಂದರೆ ಸ್ವಲ್ಪ ನುಣುಪಾಗಿರಬೇಕು ಅಂತ. ನಾನು ನುಣ್ಣಗೆ ಹಾಕಿಸ್ತಾ ಇದ್ದೀನಿ, ಹಂಗಂತ ತುಂಬಾ ನುಣ್ಣಗೂ ಹಾಕಿಸ್ತಾ ಇಲ್ಲ. ಯಾಕಂದರೆ ಬೇಯಿಸ್ಬೇಕಾದ್ರೆ ಸ್ವಲ್ಪ ಗಂಟು ಗಂಟು ಬಂದ್ಬಿಡುತ್ತೆ ಅಂತಂದ್ಬಿಟ್ಟು ತುಂಬ ನುಣುಪಾಗಿದ್ರೆ, ಅದಕ್ಕೋಸ್ಕರ. ನೋಡಿ, ಇದನ್ನು ಮಿಷಿನ್ಗೆ ಹಾಕ್ಸ್ಕೊಂಬರ್ತೀನಿ. ಮಿಷಿನ್ಗೆ ಹಾಕ್ಸಿದ್ದಾಗಿದೆ. ಈಗ ನಾನೊಂದು ಬಾಕ್ಸ್ ಒಳಗಡೆಗೆ ನೀಟಾಗಿ ಜರಡಿ ಮಾಡಿ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಬನ್ನಿ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ನಾನು ಒಂದು ಕಾಲು ಲೀಟ್ರಷ್ಟು ನೀರು ಹಾಕ್ಕೊತಾ ಇದ್ದೀನಿ ಒಂದು ಬಟ್ಲಿಗೆ. ಆ ಬಟ್ಲಿಗೆ ಎರಡು ಸ್ಪೂನಷ್ಟು ನಾವು ಮಿಲೆಟ್ ಪೌಡ್ರು ಏನು ಮಾಡಿ ಇಟ್ಕೊಂಡಿದ್ರಲ್ವ, ಆ ಮಿಲೆಟ್ ಪೌಡ್ರು ಎರಡು ಸ್ಪೂನಷ್ಟು ಅಥವಾ ಎರಡೂವರೆ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಕನ್ಸಿಸ್ಟೆನ್ಸಿ ನಿಮಗೆ ತುಂಬ ಮಂದ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಪೌಡ್ರ್ ಹಾಕ್ಕೊಬೋದು, ಅಥವಾ ತೆಳು ಬೇಕು ಅಂದರೆ ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಬೋದು. ಫಸ್ಟು ಆ ಗಂಟೆಲ್ಲ ಹೋಗೋವರೆಗೂ ನೀರಲ್ಲೇ ಬಿಡಿ, ಸ್ಟವ್ ಆನ್ ಮಾಡಬೇಡಿ. ಆಮೇಲೆ ಆ ಗಂಟೆಲ್ಲ ಫುಲ್ ನೀಟಾಗಿ ಕರಗ್ಬಿಟ್ಟಿದೆ, ನಾವು ಹಾಕಿರೋ ಇದು ಪೌಡರೆಲ್ಲ ಅದ್ರಲ್ಲಿ ನೀರಲ್ಲಿ ಮಿಕ್ಸ್ ಆಗಿಬಿಟ್ಟಿದೆ ಅಂದಾಗ ನೀವು ಸ್ಟವ್ ಆನ್ ಮಾಡಿ. ಆನ್ ಮಾಡಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಉರಿ ಎಕ್ಲಿ ಅಂದ್ಬಿಟ್ಟು ನಾನು ಸ್ವಲ್ಪ ಹೈ ವಾಲ್ ಇದರಲ್ಲಿ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನಿಧಾನವಾಗಿ ತಿರುಗಿಸ್ಕೊಡ್ತಾನೆ ಇರಬೇಕು, ಗಂಟು ಕಟ್ಟುತ್ತೆ ಇಲ್ಲ ಅಂದರೆ. ತಿರುಗಿಸ್ಕೊಟ್ಟಿದ್ದಾದಮೇಲೆ ನೋಡಿ ಚೆನ್ನಾಗಿ ಕಾದಿದೆ. ನೀವು ಇದಕ್ಕೆ ಬೇಕಾದರೆ ಬೆಲ್ಲ ಅಥವಾ ಸಕ್ಕರೆ ಹಾಕ್ಕೊಬೋದು, ಇಲ್ಲ ಬೇಡ ನನಗೆ ಅನ್ನೋರು ಉಪ್ಪು ಬೇಕಾದರೂ ಹಾಕ್ಬೋದು. ಬಟ್ ನಾನೇನು ಹಾಕ್ಕೊತಾ ಇಲ್ಲ, ಹಾಗೇ ಮಾಡಿ ಕುಡಿಯೋದು. ನಾವು ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಉಪ್ಪಾಗಲಿ ಯೂಸ್ ಮಾಡಲ್ಲ. ಸೊ ಇದು ಸ್ವಲ್ಪ ಆರಬೇಕಲ್ವ, ಬಿಸಿ ಬಿಸಿ ಕುಡಿಯೋದಕ್ಕಾಗಲ್ಲ. ಹಾಗಾಗಿ ನೀರಲ್ಲಿ ಒಂದು ಬಟ್ಲಲ್ಲಿ ನೀರಿಟ್ಬಿಟ್ಟು ಅದರೊಳಗಡೆಗೆ ಈ ಬಟ್ಲಿಟ್ಟು ಸ್ವಲ್ಪ ತಿರುಗಿಸ್ಕೊಟ್ರೆ ಸ್ವಲ್ಪ ಬಿಸಿ ಸ್ವಲ್ಪ ಕಡಿಮೆ ಆಗುತ್ತೆ. ಆಮೇಲೆ ನೀಟಾಗಿ ಒಂದು ಗ್ಲಾಸ್ಗೆ ಹಾಕ್ಕೊಂಡು ಕುಡಿಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಸ್ಕೂಲ್ಗೆ ಹೋಗೋ ಮಕ್ಳಿಗಂತೂ ತುಂಬಾ ಹೆಲ್ದಿ ಕೂಡ ಇದು. ಯಾಕಂದರೆ ಅವ್ರು ಬೆಳಗ್ಗೆಯಿಂದ ಮಧ್ಯಾಹ್ನ ಅಥವಾ ಸಂಜೆವರೆಗೂ ಸ್ಕೂಲ್ನಲ್ಲಿ ಇರ್ತಾರೆ, ಅವ್ರಿಗೆ ಸ್ವಲ್ಪ ಸ್ಟ್ರೆಂತು ಬೇಕಲ್ವಾ. ಮಕ್ಕಳೇ ಅಂತ ಅಲ್ಲ, ದೊಡ್ಡೋರು ಸಹ ಇದನ್ನು ಮಾಡಿ ಕುಡಿಬೋದು, ಅವ್ರಿಗೂ ತುಂಬ ಶಕ್ತಿ ಬರುತ್ತೆ. ನಿಮ್ಮೆಲ್ಲರಿಗೂ ನಾನು ಮಾಡಿರೋ ಈ ಮಿಲೆಟ್ ಪೌಡ್ರು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಯಾರೇ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.